ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾನೇ ಮುಖ್ಯವಾದ ಮಾಹಿತಿ ಸಿಗಲಿದೆ. ಹೌದು, ಬೆಳೆ ವಿಮೆ ಕುರಿತು ಮೂರ್ನಾಲ್ಕು ಹೊಸ ಹೊಸ ಅಪ್ಡೇಟ್ಗಳು ಬಂದಿದ್ದು ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಹೊಸ ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹೌದು, ರೈತರಿಗೆ ಸಂಬಂಧಿಸಿದಂತ ಎಲ್ಲ ಮಾಹಿತಿಗಳನ್ನ ನಮ್ಮ ಚಾನೆಲ್ನ ಮುಖಾಂತರ ನಿಮಗೆ ತಿಳಿಸಲಾಗುವುದು. ಬನ್ನಿ, ಬೆಳೆ ವಿಮೆ ಕುರಿತಂತೆ ಮೊದಲನೆಯ ಒಂದು ಮಾಹಿತಿಯನ್ನ ನೋಡೋಣ. ಬೆಳೆ ವಿಮೆ ಯೋಜನೆಯ ಪರಿಹಾರದ ಅವಧಿಯಲ್ಲಿ ಮಧ್ಯವರ್ತಿಗಳ ಹಾವಳಿಯನ್ನ ತಪ್ಪಿಸಬೇಕು ಎಂದು ರೈತರು ಮನವಿಯನ್ನ ಮಾಡಿದ್ದಾರೆ. ಹಾಗೆ ಸರ್ಕಾರವು ಕೂಡ ಇದರ ಬಗ್ಗೆ ಚಿಂತನೆಯನ್ನ ನಡೆಸಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಹೌದು, ಧಾರವಾಡದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬೆಳೆ ಹಾನಿ ಪರಿಹಾರವೆಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಮೂವತ್ತು ಕೋಟಿ ರೂಪಾಯಿ ಪರಿಹಾರ ಹಣವನ್ನ ನೀಡಲು ಕೇಂದ್ರ ಸರ್ಕಾರ ವಿಮಾ ಕಂಪನಿಗಳಿಗೆ ಮೂವತ್ತು ಕೋಟಿ ರೂಪಾಯಿ ಹಣವನ್ನ ನೀಡಿತ್ತು. ಈ ವಿಮಾ ಕಂಪನಿ ಮಧ್ಯವರ್ತಿ ಹಾವಳಿಗಳು ಇಲ್ಲದೆ ರೈತರ ಖಾತೆಗೆ ಇದೇ ಹಣವನ್ನ ನೇರವಾಗಿ ಜಮೆಯನ್ನ ಮಾಡಿ ವರ್ಗಾವಣೆಯನ್ನ ಮಾಡಿ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಹೌದು, ಈ ಕುರಿತು ರೈತರಿಗೆ ಇದು ಒಂದು ತುಂಬಾನೇ ಮುಖ್ಯವಾದ ಮಾಹಿತಿಯಾಗಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಕೇಂದ್ರದಿಂದ ಹಣ ಬಿಡುಗಡೆಯಾಗುತ್ತದೆ. ಯಾವ ಯಾವ ರೈತರು ಬೆಳೆ ಹಾನಿಗೆ ಒಳಗಾಗಿದ್ದಾರೆ ಅಂತಹ ರೈತರಿಗೆ ಪರಿಹಾರ ಹಣವನ್ನ ನೀಡಲು, ಆದರೆ ಮಧ್ಯವರ್ತಿಗಳ ಹಾವಳಿಯಿಂದ ಈ ಹಣ ರೈತರಿಗೆ ಸರಿಯಾಗಿ ತಲುಪುತ್ತಿಲ್ಲ ಎಂಬುದು ಸೂಚನೆ ಕೇಂದ್ರದ ಸಚಿವರು ತಿಳಿಸಿದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಸರಿಯಾದ ಕ್ರಮವನ್ನ ಕೈಗೊಳ್ಳಬೇಕು. ವಿಮೆ ಕಂಪನಿಯಿಂದ ಸರಿಯಾದ ಮೊತ್ತವನ್ನ ರೈತರ ಖಾತೆಗೆ ಜಮೆಯನ್ನ ಮಾಡುವಂತೆ ಕ್ರಮವನ್ನ ಕೈಗೊಳ್ಳಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಹಾಗೆ ಕೇಂದ್ರದಿಂದಲೂ ಕೂಡ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ನೇರವಾಗಿ ಮೊತ್ತವನ್ನ ಜಮೆ ಮಾಡಲು ಪ್ರಸ್ತಾವನೆಯನ್ನ ಕೂಡ ಸಲ್ಲಿಕೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿವೃಷ್ಟಿಯಾದಾಗ ಹೆಸರು ಬೆಳೆ ನಾಶವಾಗಿತ್ತು. ವಿಮೆ ಮಾಡಿಸಿದ ರೈತರಿಗೆ ಮಧ್ಯಂತರ ಪರಿಹಾರ ಅಷ್ಟೇ ನೀಡಲಾಗಿತ್ತು. ನಷ್ಟ ಪರಿಹಾರವನ್ನ ಅಂತಿಮ ವರದಿಯನ್ನ ಸಲ್ಲಿಸಿ agriculture ಇನ್ಶೂರೆನ್ಸ್ ಕಂಪನಿ ಸಮೀಕ್ಷೆ ಪ್ರಕಾರ ವಿಮೆಯನ್ನ ನೀಡಲು ಮಾನದಂಡಗಳು ಹೊಂದಾಣಿಕೆಯಾಗುತ್ತಿಲ್ಲ ಎಂದು ನಿರಾಕರಣೆ ಮಾಡುತ್ತದೆ. ಹೌದು, ಮಧ್ಯಂತರ ಪರಿಹಾರ ಅಷ್ಟೇ ನೀಡಿ ಫುಲ್ ಸೆಟಲ್ಮೆಂಟ್ಗೆ ಬಂದಲ್ಲಿ ಮಾನದಂಡಗಳು ಹೊಂದಾಣಿಕೆ ಆಗುವುದಿಲ್ಲ ಎಂದು ನಿರಾಕರಿಸಿ ರೈತರಿಗೆ ಪರಿಹಾರ ಹಣವೇ ನೀಡುವುದಿಲ್ಲ ಎಂದು ರೈತರ ಇದೊಂದು ಪ್ರಶ್ನೆಯಾಗಿದೆ. ಹಾಗೆ ರೈತರ ಒಂದು ಗೊಂದಲವೂ ಕೂಡ ಆಗಿದೆ. ಸಾಕಷ್ಟು ಚರ್ಚೆಗಳು ಕೂಡ ಈ ಒಂದು ವಿಮಾ ಕಂಪನಿಗಳ ಬಗ್ಗೆ ಮಾಡಲಾಗಿದೆ ಎಂಬ ಮಾಹಿತಿಯು ಕೂಡ ತಿಳಿದು ಬಂದಿದೆ. ವಿಮಾ ಕಂಪನಿಯಿಂದ ರೈತರಿಗೆ ಸರಿಯಾದ ಹಣವನ್ನ ಪಾವತಿಯನ್ನ ಮಾಡಲು ಸರಿ ಕ್ರಮವನ್ನ ಅನುಸರಿಸಬೇಕು ಎಂದು ರೈತರ ಮನವಿಯಾಗಿದೆ. ಇದರ ಜೊತೆಗೆ ಕೆಲವು ಮಧ್ಯವರ್ತಿಗಳು ವಿಮೆ ಪ್ರೀಮಿಯಂ ಹಣವನ್ನ ತಾವೇ ಪಾವತಿಸಿ ವಿಮೆ ಮೊತ್ತವನ್ನ ಕೂಡ ಜಮೆಯನ್ನ ಮಾಡಿಸಿಕೊಳ್ಳುತ್ತಿದ್ದಾರೆ. ಈ ರೀತಿ ಅನೇಕ ಪ್ರಕರಣಗಳು ಕೂಡ ಎದುರಿಗೆ ಬಂದಿದೆ ಎಂಬುದು ಮಾಧ್ಯಮಗಳ ವರದಿ ಕೂಡ ಆಗಿದೆ. ಈ ಕುರಿತು ಹೆಚ್ಚಿನ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಕೂಡ ರೈತರ ಮನವಿಯಾಗಿದೆ. ವಿಮಾ ಪರಿಹಾರದಲ್ಲಿ ಕುಂದುಕೊರತೆಗಳು ಇದ್ದು ಇದನ್ನ ಬೇಗನೆ ಸರಿಪಡಿಸಿ ಪರಿಹಾರ ಹಣವನ್ನ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆಯನ್ನ ಮಾಡುವಂತೆ ಆಗಬೇಕು. ಮಧ್ಯವರ್ತಿಗಳ ಹಾವಳಿ ಈ ಬೆಳೆ ವಿಮೆ ಯೋಜನೆಯಡಿಯಲ್ಲಿ ಕಡಿಮೆಯಾಗಬೇಕು ಎಂದು ಹೇಳಿಕೆಯನ್ನ ನೀಡಲಾಗುತ್ತಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಮಾಹಿತಿಯೊಂದನ್ನ ನೋಡೋಣ ಬನ್ನಿ. ಹೌದು, ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯನ್ನ ಮಾಡಿಸಲು ಕೆಲವೊಂದು ವಿಮಾ ಕಂಪನಿಯಿಂದ ರೈತರಿಗೆ ಇದೇ ಜೂನ್ ಮೂವತ್ತು ಕೊನೆಯ ದಿನಾಂಕವಾಗಿತ್ತು. ಆ ಒಂದು ಅವಧಿಯನ್ನ ವಿಸ್ತರಣೆಯನ್ನ ಮಾಡುವ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ.
ಪ್ರಸ್
ಹಾಗೆ ಕೇಂದ್ರದ ಗಮನಕ್ಕೂ ಕೂಡ ತರಲಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಡಿಯಲ್ಲಿ ವಿಮೆಯನ್ನ ಮಾಡಿಸಲು ಮತ್ತಷ್ಟು ದಿನ ಸಮಯವನ್ನ ಕೊಡಬೇಕು ಎಂದು ಮಾಡಲಾಗಿದೆ.
ಮನವಿ.
ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಮಾಹಿತಿ ಏನೆಂದರೆ, ವಿವಿಧ ಒಂದು ಬೆಳೆಗಳಿಗೆ ಜುಲೈ ಮೂವತ್ತೊಂದರ ತನಕ ಬೆಳೆ ವಿಮೆಯನ್ನ ಮಾಡಿಸಲು ಕರ್ನಾಟಕ ರೈತ ಸುರಕ್ಷಾ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಮೆಕ್ಕೆಜೋಳ ಇದರ ಜೊತೆಗೆ ವಿವಿಧ ಬೆಳೆಗಳನ್ನ ನೀವು ವಿಮೆಗೆ ಸೇರ್ಪಡಿಸಲಾಗಬೇಕಾಗುತ್ತದೆ. ಇದರ ಜೊತೆಗೆ ಇದು ನಿಮ್ಮ ಇಚ್ಛೆ ಇದ್ದಲ್ಲಿ ಮಾತ್ರ ವಿಮೆಯನ್ನ ಮಾಡಿಸಿಕೊಳ್ಳಬಹುದಾಗಿದೆ. ಹಾಗೆ ಯಾವ ಯಾವ ಬೆಳೆಗಳಿಗೆ ಎಷ್ಟು ಮಟ್ಟದಲ್ಲಿ ನೀವು ಎಷ್ಟು ಪ್ರಮಾಣದಲ್ಲಿ ವಿಮೆ ಕಂತನ್ನ ಕಟ್ಟಬೇಕು ಎಂಬ ಸಂಪೂರ್ಣವಾದ ಮಾಹಿತಿಯನ್ನ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇರುತ್ತದೆ. ಅದನ್ನ ನೀವು ತಿಳಿದುಕೊಳ್ಳಬಹುದಾಗಿದೆ. ನಿಮ್ಮ ಗ್ರಾಮ ಪಂಚಾಯಿತಿಗೆ ಭೇಟಿಯನ್ನ ಕೂಡ ನೀಡಿ ಇದರ ಜೊತೆಗೆ ಕೊನೆಯ ದಿನಾಂಕವನ್ನ ಕೂಡ ನೀವು ನೋಡಬಹುದು. ಹಾಗೆ ತಾಲೂಕು ಮತ್ತು ಗ್ರಾಮ ಪಂಚಾಯಿತಿಯ ಪ್ರಮುಖ ಒಂದು ಬೆಳೆಗಳ ಲಿಸ್ಟ್ ಅನ್ನ ನೋಡಿ ಅದಕ್ಕೆ ವಿಮಾ ಕಂತು ಎಷ್ಟು ಇರುತ್ತದೆ ಎಂಬುದನ್ನ ಕೂಡ ನೋಡಿ ನೀವು ವಿಮೆಯನ್ನ ಕೂಡ ಮಾಡಿಸಿಕೊಳ್ಳಬಹುದಾಗಿದೆ. ಗ್ರಾಮ ಪಂಚಾಯಿತಿಗೆ ಭೇಟಿಯನ್ನ ನೀಡಿ ಬೆಳೆ ಸಾಲ ಪಡೆಯದ ರೈತರು ಅರ್ಜಿಯೊಂದಿಗೆ ಭೂಮಿಯ ಪಹಣಿ, ಕಂದಾಯ ರಸೀದಿ, ಇದರ ಜೊತೆಗೆ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ ಹೀಗೆ ಮತ್ತಿತರ ದಾಖಲಾತಿಗಳನ್ನ ಪ್ರಮುಖ ದಾಖಲಾತಿಗಳನ್ನ ತೆಗೆದುಕೊಂಡು ಸೇವಾ ಕೇಂದ್ರ ಅಥವಾ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಕೇಂದ್ರಕ್ಕೆ ಭೇಟಿಯನ್ನ ನೀಡಿ ಬೆಳೆ ವಿಮೆ ಯೋಜನೆಗೆ ನೋಂದಣಿಯನ್ನ ಮಾಡಿಸಿಕೊಳ್ಳಬೇಕಾಗುತ್ತದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.